ಸೊರಬ, ಶಿಕಾರಿಪುರ, ಸಾಗರ ಹಾಗೆ ಹಾವೇರಿ ಭಾಗದ, ಅದರಲ್ಲೂ ಸಹ ಮಲೆನಾಡಿಗರ ಹೆಮ್ಮೆಯ ದೊಡ್ಡ ಹಬ್ಬವನ್ನು ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಅದರಲ್ಲೂ ಇಂದು ಕಾಲ್ಪೂಜೆಯಾಗಿ ಹೋರಿಗಳನ್ನು ನಮ್ಮ ಗ್ರಾಮದಲ್ಲಿ ಇರುವ ಕೆಲವೇ ಹೋರಿಗಳನ್ನಾದರೂ ಸಹ ಈ ದಿನ ಸಿಂಗಾರ ಮಾಡಿ ಊರಿನ ಒಂದು ಅಕ್ಷೆಯಲ್ಲಿ ಹೋರಿ ಬಿಡುವ ಒಂದು ಕಾರ್ಯವನ್ನು ನೀವು ನೋಡ್ತಾ ಇದ್ದೀರ ದೃಶ್ಯದಲ್ಲಿ. ಮೊದಲೆಲ್ಲ ಅನೇಕ ಹೋರಿಗಳನ್ನು ಗ್ರಾಮಗಳಲ್ಲಿ ಗಮನಿಸಬಹುದಾಗಿತ್ತು. ಈಗಿನ ಒಂದು ಬದಲಾವಣೆಗಳಿಂದಾಗಿ ಕೆಲವೇ ಕೆಲವು ಹೋರಿಗಳನ್ನು ನಾವು ಬೆರಳೆಣಿಕೆ ಹೋರಿಗಳನ್ನು ನೋಡಬಹುದಾಗಿದೆ. ಅದರಲ್ಲೂ ಸಹ ಆ ಹೋರಿಗಳನ್ನೇ ಸಹ ನಾವುಗಳು ಸಿಂಗಾರ ಮಾಡ್ಕೊಂಡು ಬಂದು ಊರಿನ ಎಲ್ಲ ಮಹಿಳೆಯರಾಗಿರ್ಬೋದು, ಪುರುಷರು ಒಟ್ಟಿಗೆ ಸೇರಿಬಿಟ್ಟು ಈ ಒಂದು ಹಬ್ಬವನ್ನು ತಮ್ಮ ತಮ್ಮ ಹೋರಿಗಳನ್ನು ನೋಡ್ಬೋದು. ಅವುಗಳಿಗೆ ಅಲಂಕಾರವನ್ನು ಮಾಡಿಬಿಟ್ಟು ಒಂದು ಊರಿನ ಅಕ್ಷಯ ಒಂದು ಮಧ್ಯದಲ್ಲಿ ಹೋರಿಗಳನ್ನು ಬಿಡೋದು ಕಾಣ್ಬೋದಾಗಿದೆ. ಕೆಲವೊಂದು ಹೋರಿಗಳು ಏನಾಗುತ್ತೆ ಅಂದರೆ ಮನೆಯಲ್ಲೇ ಹುಟ್ಟಿದ ಕರುಗಳಿರ್ತವೆ. ಅವುಗಳು ಪ್ರಥಮ ಬಾರಿಗೆ ಈ ಒಂದು ಅಕ್ಷಿಯ ಪ್ರವೇಶ ಮಾಡಿರ್ತವೆ. ಈ ಒಂದು ಜನಗಳ ಗದ್ದಲ ಗೊಂದಲಗಳನ್ನು ನೋಡಿರುವುದಿಲ್ಲ. ಹಾಗಾಗಿ ಅವುಗಳು ಮುಂದೆ ಹೋಗಲಿಕ್ಕೆ ಸ್ವಲ್ಪ ಭಯವನ್ನು ಮಾಡ್ತವೆ. ನಂತರದಲ್ಲಿ ಅವುಗಳು ಸಹ ಒಂದು ಧೈರ್ಯದಿಂದ ಮುನ್ನುಗ್ಗುವಂಥ ಕೆಲಸಗಳನ್ನು ಈ ದೃಶ್ಯದಲ್ಲಿ ನೋಡ್ಬೋದು ಹೋರಿಗಳಲ್ಲಿ. ಹೋರಿ ಹಬ್ಬ ಒಂದು ರೀತಿಯ ಜನಪದ ಕ್ರೀಡೆಯಾಗಿದ್ದು ನಮ್ಮ ಹಿಂದಿನ ತಲೆತಲೆಮಾರುಗಳಿಂದ ನಡೆದುಕೊಂಡು ಬರ್ತಾ ಇದೆ. ಇದನ್ನು ಒಂದು ಮುಂದಿನ ಪೀಳಿಗೆಗೂ ಸಹ ಉಳಿಸ್ಕೊಂಡು ಹೋಗಬೇಕಾಗಿದೆ. ಆದರೆ ಸಹ ಹೋರಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾಯಿದೆ. ಇದೊಂದು ರೀತಿಯಲ್ಲಿ ದುರಂತ ಅಂತಲೇ ಹೇಳ್ಬೋದು. ಆದರೂ ಸಹ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಯಲ್ಲಿ ಸಹ ಜಾಗೃತಿ ಇರಲಿ, ಹಾಗೆ ಅದರ ಬಗ್ಗೆ ಸುರಕ್ಷತಾ ಕ್ರಮಗಳು ಸಹ ಅಷ್ಟೇ ಮುಖ್ಯವಾಗಿ ಬೇಕಾಗುತ್ತೆ. ಯಾಕಂದರೆ ಹೋರಿ ಹಬ್ಬವನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದಕ್ಕಿಂತ ಯಾರಿಗೂ ಸಹ ಅಪಾಯ ಆಗದ ರೀತಿಯಲ್ಲಿ ಹೋರಿ ಹಬ್ಬ ನಡೆಸಬೇಕು. ಹಾಗೆ ಮುಂದೆ ಸಹ ಅನೇಕ ಹಬ್ಬಗಳನ್ನು, ದೊಡ್ಡ ಮಟ್ಟದ ಬಹುಮಾನಗಳ ಹಬ್ಬಗಳನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದಾಗಿದೆ. ಇವತ್ತೇನಾಗುತ್ತೆ ಅಂದರೆ ಪ್ರತಿ ಗ್ರಾಮದಲ್ಲಿ ತಮ್ಮ ತಮ್ಮ ಮನೆಯಲ್ಲಿ ಕಾಲ್ಪೂಜೆಯನ್ನು ಮಾಡಿಬಿಟ್ಟು ಆ ಊರಿನ ಒಂದು ಅಕ್ಷಿಯಲ್ಲೇ ಹೋರಿಗಳನ್ನು ಬಿಡುವಂಥ ಒಂದು ಕಾರ್ಯದಲ್ಲಿ ಎಲ್ಲ ಯುವಕರು ಸಹ ಭಾಗಿಯಾಗ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಧನ್ಯವಾದಗಳು.
ಏ ಹಗ್ಗ ತೆಗಿಯೋದ್ ಬೇಡ, ಒಂದ್ಸಲ ಹಂಗೆ ಓಡಾಡ್ಸಿ ಬರ ಹೋಗಲಿ, ಅದು ಹೋಗಲಿ. ಒಂದ್ಸಲ ಹಗ್ಗ ತೆಗಿಯೋದ್ ಬೇಡ.
ಹಂಗೆ ಓಡಾಡ್ಸಿ ಬರ ಹೋಗ ಹೋಗಲ್ಲ ಅದು ಫಸ್ಟ್.
ನೀವ್ಯಾಕ ಹಿಂದೂ ಬರಕಿರ ಅದಕ್ಕೆ ಹೋಗಿರ ಒಂದ್ ನಿಮ್ಮನು ಡೈಲಿ ನಿಂತಿನ ಬರ್ತತ.